ಮಾಜಿ.
ಹಿಂಭಾಗದಲ್ಲಿರುವ ರೈತರ ಜಮೀನಿನಲ್ಲಿ ಕೃಷಿ ಚಟುವಟಿಕೆ ನಡೆಸಲು ರಸ್ತೆ ಇಲ್ಲದೆ ತೀವ್ರ ತೊಂದರೆಯಾಗಿದ್ದು ಕೂಡಲೇ ರಸ್ತೆಯನ್ನು ಸರಿ ಮಾಡಿಕೊಟ್ಟು ರೈತಾಪಿ ವರ್ಗದ ಜನರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಒತ್ತಾಯಿಸಿ ತಹಸೀಲ್ದಾರ್ ನಿಸರ್ಗಪ್ರಿಯ ಮತ್ತು ಶಾಸಕ ಎಚ್ ಟಿ ಮಂಜು ಅವರಿಗೆ ಮನವಿ ಸಲ್ಲಿಸಲಾಯಿತು. ಪ್ರಸ್ತುತ ಕೆ.ಆರ್.ಪೇಟೆ ಸರ್ಕಾರಿ ಪಾಲಿಟೆಕ್ನಿಕ್ ಕಟ್ಟಡದ ಕಾಂಪೌಂಡ್ ನಿರ್ಮಿಸುವಾಗ ರಸ್ತೆಯನ್ನು ಬಂದ್ ಮಾಡಿರುವುದರಿಂದ ನೂರಾರು ಎಕರೆ ಕೃಷಿ ಭೂಮಿಗೆ ಹೋಗಿ ಬರಲು ರೈತರಿಗೆ ತೀವ್ರ ತೊಂದರೆಯಾಗಿರುವ ಬಗ್ಗೆ ಗಮನ ಸೆಳೆದ ರೈತರಿಗೆ ತಹಸೀಲ್ದಾರ್ ಮತ್ತು ಶಾಸಕರು ಪಾಲಿಟೆಕ್ನಿಕ್ ಕಟ್ಟಡದ ವ್ಯಾಪ್ತಿಯ ಒಂದು ಭಾಗದಲ್ಲಿ ರಸ್ತೆ ನಿರ್ಮಿಸಿ ಅನುಕೂಲ ಮಾಡಿಕೊಡಲು ಸ್ಥಳ ಗುರುತಿಸಿಕೊಡುವಂತೆ ಭೂಮಾಪನ ಇಲಾಖೆ ಸಹಾಯಕ ನಿರ್ದೇಶಕರಿಗೆ ಪತ್ರ ಬರೆದು ಮನವಿ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ರೈತ ನಿಯೋಗದಲ್ಲಿ ರೈತ ಮುಖಂಡರಾದ ಕೆಎಸ್ ಗೋಪಾಲ್, ಪರಮೇಶ್, ವಿಠಲಾಪುರ ಜಯರಾಮ್, ಸೈಕಲ್ ಶಾಪ್ ಜವರಪ್ಪ, ಯಜಮಾನ್ ನಾಗಣ್ಣ, ಹರೀಶ್, ರಾಮಲಿಂಗ ಸೇರಿದಂತೆ ನೂರಾರು ರೈತರು ಭಾಗವಹಿಸಿದ್ದರು.
ವರ್ಷದಲ್ಲಿ ರೈತರು ಹೋಗ್ಲಿಕ್ಕೆ ಗೇಟ್ ಹಾಕೋದು ಅವೆಲ್ಲ ಮಾಡೇ ಮಾಡ್ತಾರೆ. ಆಮೇಲೆ ಅದು ಅಧಿಕೃತವಾದ ರೋಡು ಅಲ್ಲ.
ಹ್ಮ್ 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 ಹ್ಮ್
ಏನಾಗಿದೆ, ಮೂಲ ನಕಾಶೆ ಪ್ರಕಾರ ಇರುವಂಥ ರಸ್ತೆನ ಅವರು ಮುಚ್ಕೊಂಡಿದ್ದಾರೆ.
ಹ್ಮ್
ಜೊತೆಗೆ ಪಾಲಿಟೆಕ್ನಿಕ್ನಲ್ಲಿ ಏನಾಗಿದೆ ಇತ್ತೀಚೆಗೆ ನಿಮ್ಗೆ ಗೊತ್ತಿರ್ಬೋದು, ಇಂಜಿನಿಯರಿಂಗ್ ಕಾಲೇಜಿಗೆ ಜಾಗ ಕೊಟ್ಟಿದ್ದಾರೆ, ಕೆ ಎಸ್ ಆರ್ ಟಿ ಸಿಗೂ ಕೊಟ್ಟಿದ್ದಾರೆ. ಮತ್ತೆ ಕೆ ಎಸ್ ಆರ್ ಟಿ ಸಿಗೆ ಏನೋ ಪ್ರಪೋಸಲ್ ಆಗಿದೆಯಂತೆ ಒಂದೂವರೆ ಎಕರೆ.
ಹ್ಮ್ ಹ್ಮ್
ಅದಲ್ಲದೆ ಲೈಬ್ರರಿಗೂ ಕೂಡ ಅಲ್ಲೇ ಆಗಿದೆಯಂತೆ. ಅಲ್ಲೆಲ್ಲ ಜಾಗನ ಬಿಟ್ಕೊಡ್ಲಿಕ್ಕೆ ಅವರು ಯಾವುದೇ ತಕರಾರು ಮಾಡೋದಿಲ್ಲ. ಆದರೆ ರೈತರ ಜಾಗ ಬಿಟ್ಕೊಡ್ದಾನೆ ರೈತರಿಗೆ ಸಮಸ್ಯೆ ಕೊಡ್ತಾ ಇದ್ದಾರೆ.
ರಸ್ತೆಗೆ
ಹಾಗಾಗಿ ತಾವು ಕ್ರಮ ತಗೊಂಡು, ರೈತರ ಬೇಡಿಕೆ ಇಷ್ಟೇ ಅವ್ರದ್ದು, ತಾವು ಕ್ರಮ ತಗೊಂಡು ಮೂಲ ನಕಾಶೆ ಪ್ರಕಾರ ಏನು ರಸ್ತೆ ಇದೆ ಅದನ್ನು ಬಿಡಿಸ್ಕೊಡಿ.
ಬಿಡ್ಸೋಣ. ಅವ್ರು ಆಲ್ರೆಡಿ ಒಪ್ಕೊಂಡಿದ್ರು ಬಿಡ್ತೀವಿ ಅಂತ, ಒಂದ್ ಕಡೆ ಬಿಡ್ತೀವಿ ಅಂತ.
ಹಾಂ, ಅವರು ಮೂಲ ನಕಾಶೆ ಪ್ರಕಾರ ಬಿಡದೆ ಒಂದು ಸೈಡಲ್ಲಿ ಬಿಟ್ಕೊಡ್ತೀವಿ ಅಂದ್ರೆ ರೈತರದ್ದು ವಿರೋಧ ಇಲ್ಲ. ಬಟ್ ಅದು ಅಧಿಕೃತವಾಗಿ ಬಿಡ್ ಬಿಟ್ಕೊಡ್ಬೇಕು. ಅವರು
ಹಿಂದೆನೆ ಆಲ್ರೆಡಿ ಬಿಟ್ಕೊಡ್ತೀವಿ ಅಂತ ಒಪ್ಕೊಂಡಿದ್ರು ಅವರು.
ಬಿಟ್ಕೊಡ್ತೀವಿ ಅಂತ ಒಪ್ಕೊಂಡವ್ರೆ.
ಆಯ್ತು, ಈಗ ನೋಡೋಣ.
ನಾವು ರೈತರು ಕೇಳಿದಾಗ ಏನು ಮಾಡ್ತಾರೆ, ಸುಮ್ಮನೆ ನಾವು ಅಲ್ಲಿಗೆ ಲೆಟ್ರ್ ಬರಿಬೇಕು, ಇಲ್ಲಿಗೆ ಬರಿಬೇಕು, ಇಲಾಖೆ ಪರ್ಮಿಷನ್ ಬೇಕು, ಈ ಥರ ಎಲ್ಲ ಹೇಳ್ತಾರೆ.
ಈಗ ಮೊನ್ನೆ ಮಾತಾಡಿದಾಗ ಮೊನ್ನೆ ಮಾತಾಡಿದಾಗ ಗುರ್ತು ಮಾಡಿಕೊಟ್ರೆ ನಮಗೆ ಬಂದು ಮಾ ಬಿಟ್ಕೊಡ್ತೀವಿ ರಸ್ತೆನ ಅಂತ ಹೇಳಿದ್ದಾರೆ.
ಹಾಂ, ರಸ್ತೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಹಾಕ್ಬಿಟ್ಟು ರಸ್ತೆ ಬಿಡಿಸ್ಕೊಟ್ಬಿಟ್ರೆ
ನಾನೀಗ ಅದಕ್ಕೆ ಆರ್ ಐಗೆ ಸರ್ವೇರ್ಗೆ ಹಾಕ್ತೀನಿ, ನೋಡೋಣ.
ಒಂದು ಅವ್ರಿಗೂ ಒಂದು ಲೆಟ್ರ್ ಹಾಕ್ತೀವಿ ಸರ್.
ಲೆಟ್ರ್ ಹಾಕ್ಬಿಟ್ಟು ಅದೇ
ಆಯ್ತು.
ಕೊಡಿ ಅವ್ರಿಗೂ ಒಂದು.
ರೈತರು ಕೊಡ್ಲಿ, ರೈತರಲ್ಲಿ ಇಲ್ಲಿ ಬನ್ನಿ, ಫೋಟೋ ಹೆಚ್ಚು ಮುಂದಕ್ಕೆ ಹೋಗ್ಬಿಟ್ಟು.
ಅವ್ರಿಗೆ ಒಂದು ಅರ್ಧ ವಿಷಯ.
ಏನು ಅದನ್ನೇ ಜಾಯಿಂಟ್ ಸರ್ವೆಗೆ ಹಾಕ್ಬಿಟ್ಟು ಜಾಯಿಂಟಾಗಿ ಇದು ಮಾಡಿಸ್ಬಿಟ್ಟು ನಮ್ಮ we are I ಇಲ್ಲಿಂದ ಇದು ನಾಳೆ ರಸ್ತೆ ಎಲ್ಲಿ ಬರ್ತದೆ ಅಲ್ಲಿ ಇದು ಚನ್ನರಾಯಪಟ್ಟಣ ರೋಡಲ್ಲಿ ಅದು.
ಹೌದು, ಅದು ಅದು ವೆಟ್ನರಿ ಹಾಸ್ಪಿಟ್ಲಿಂದ ಬರ್ತದೆ ಬರ್ತದೆ.
ಹ್ಞೂ ಹ್ಞೂ ಓಕೆ, ಏನು ತೊಂದರೆ ಇಲ್ಲ, ಆಯಿತು. ನಾನೀಗ ಮಾತಾಡ್ಬಿಟ್ಟು ಅವ್ರ ಹತ್ರ ಇಂಜಿನಿಯರ್ ಮಾತಾಡ್ತೀನಿ, ಮಾತಾಡ್ಬಿಟ್ಟು ಮಾಡಿಸ್ಕೊಡ್ತೀನಿ.
ಸರಿ ಸರಿ ಮಾಡಿ.
ಏನೋ ಮಾಡಿ ಮಾಡಿಸ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.